ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಸ್ಟೇಟ್ ಗೌರ್ಮೆಂಟಿಂದ ಒಂದು ಅಪ್ಡೇಟ್ ಇದೆ. ಸೊ ಈಗ ಹದಿನಾರು ಸಾವಿರ ಹುದ್ದೆಗಳನ್ನು ನಾವು ಆ, ಸಾಧ್ಯವಾದಷ್ಟು ಬೇಗ ಕಾಲ್ಫರ್ ಮಾಡ್ತೀವಿ ಅಥವಾ ಆ ಹುದ್ದೆಗಳ ನೇಮಕಾತಿಗೆ ಪ್ರಕ್ರಿಯೆಯನ್ನು ಬೇಗ ಆರಂಭ ಮಾಡ್ತೀವಿ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಸೊ ಜಾಸ್ತಿ ಅದನ್ನು ಲ್ಯಾಗ್ ಮಾಡ್ಲಿಕ್ಕೆ ಹೋಗಲ್ಲ, ಆ, ಎಲ್ಲ ಒಂದು ಮೂರು ನಿಮಿಷದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ವೆರಿ ಫಸ್ಟ್ ಹೆಡಿಂಗ್ ಎಲ್ಲ ಹೇಳಿದ್ದಾರೆ ಇಲ್ಲಿ. So sixteen thousand of teacher recruitment ನಾವು ಭರ್ತಿ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಅಂತ ಹೇಳಿದ್ದಾರೆ. ಸೊ ಈಗ ಏನಾಗಿದೆ, ತುಂಬ ಜನ ಯಾವಾಗ ಕಾಲ್ಫರ್ ಆಗುತ್ತೆ ಯಾವಾಗ ಕಾಲ್ಫರ್ ಆಗುತ್ತೆ ಅಂತ ಅವ್ರಿಗೆ ಏನು ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಒಂದಷ್ಟು ಆ, ಒಂದಷ್ಟು ಮಾಹಿತಿಗಳು ಕನ್ವೆ ಆಗಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಈ ಪ್ರಯತ್ನ ಮಾಡ್ತಿರೋದು ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿಂದ ಆರಂಭ ಮಾಡೋಣ. ಈಗ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರ ಒಂದು ಶುಭ ಸುದ್ದಿಯನ್ನು ನೀಡಿದ್ದು, ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿಗೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದೆ ಎಂದು ಸೊ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಈಗ ಆಲ್ಮೋಸ್ಟ್ ಈಗ ಮೀಡಿಯಾದವ್ರ ಮುಂದೆ ಅವ್ರು ಕೇಳುವಂಥದ್ದು ಟೀಚರ್ ರಿಕ್ರೂಟ್ಮೆಂಟ್ ಪೋಸ್ಟ್ ಯಾವಾಗ ಕಾಲ್ಫರ್ ಮಾಡ್ತೀರಾ ಅಂತ. ಅವ್ರ ಜೊತೆ ಏನೇ ಪೊಲಿಟಿಕಲ್ ಸ್ಪೀಚಸ್ ಇದ್ರೂ ಕೂಡ, ಪ್ರತಿಕ್ರಿಯೆ ಕೇಳಿದ್ರು ಕೂಡ, ಸೊ ಇದೊಂದಂತೂ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಶ್ನೆಗಳಂತೂ ಅವರು ಮೀಡಿಯಾದವರು ಅವರಿಗೆ ಹಾಕಿ ಹಾಕ್ತಾರೆ. ಸೊ ಇವರು ಈಗ ಲಾಸ್ಟ್ ಸೆಷನ್ನಿಂದಾನು, ಈಗ ಬೆಳಗಾವಿ ಸೆಷನ್ನು ಮತ್ತು ಅದರ ಹಿಂದಿನ ಸೆಷನ್ನು ಮತ್ತು ಈಗ ರೀಸೆಂಟಾಗಿ ಏನು ಸೆಷನ್ ಆಯಿತು, ಆಲ್ಮೋಸ್ಟ್ ಇವೆಲ್ಲ ಸೆಷನ್ಸಲ್ಲೂ ಟೀಚರ್ ರಿಕ್ರೂಟ್ಮೆಂಟ್ಗೆ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗಿದೆ. ಆ, ಎಲ್ಲ ವಿಡಿಯೋ ತುಣುಕುಗಳನ್ನ ನಮ್ಮ ವಾಹಿನಿಯಲ್ಲಿ ನಾವು ಸಾಕಷ್ಟು ಬಾರಿ ಅಪ್ಲೋಡ್ ಮಾಡಿದ್ದೀವಿ. ನೀವು ಕೂಡ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅವೆಲ್ಲವನ್ನು ವಾಚ್ ಮಾಡಿದ್ದೀರಾ. ಆ, ನೋಡಿ, ಇಲ್ಲೇನು ಹೇಳ್ತಾರೆ ಈಗ ಅಂದರೆ ಹದಿನಾರು ಸಾವಿರ ಹುದ್ದೆಗಳನ್ನ ಕಾಲ್ಫರ್ ಮಾಡಬೇಕು ಅಂತ ಇವ್ರು ಏನು ಅನ್ಕೊಂಡಿದ್ರು, ಅದು ಹೇಗೆಲ್ಲ ಬೈಫರ್ಕೇಟ್ ಆಗುತ್ತೆ ಅಂತ ಅಥವಾ ಅದು ಹೇಗೆಲ್ಲ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ. ಆ, ಸುದ್ದಿಗಾರರ ಜೊತೆಗೆ ಮಾತನಾಡಿದಂಥ ಮಧು ಬಂಗಾರಪ್ಪನವರು ಅನುದಾನಿತ ಶಾಲೆಗಳಿಗೆ, that is very important ನೋಡಿ, ಅನುದಾನಿತ ಶಾಲೆಗಳಿಗೆ ಆರು ಸಾವಿರ ಟೀಚರ್ಸ್ ಪೋಸ್ಟನ್ನು ಕಾಲ್ಫರ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗೆಯೇ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರ ಟೀಚರ್ ಪೋಸ್ಟನ್ನು ಕಾಲ್ಫರ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದಾರೆ. ಇವೆರಡೂ ಭಾಗವನ್ನು ಹೊರತುಪಡಿಸಿ ಕಲ್ಯಾಣ ಕರ್ನಾಟಕೇತರ ಪ್ರದೇಶಗಳು ಅಂತ ಏನಿದೆ, ಇದು ಈ ಕಡೆ ಭಾಗ ಬರುತ್ತೆ ಇದು, ಅಲ್ಲಿಗೆ ಸುಮಾರು ಐದು ಸಾವಿರ ಶಿಕ್ಷಕರನ್ನ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ನಿಂದ ನಾವು ಒಪ್ಪಿಗೆಯನ್ನು ಪಡ್ಕೊಂಡಿದ್ದೀವಿ. ಅವರು ಕೂಡ ಈಗ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ನಾವು ಸದ್ಯದಲ್ಲೇ ನೇಮಕಾತಿ ಪ್ರಕ್ರಿಯೆಯನ್ನ ನಾವು ಆರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೇನು ಬೇಕಾಗಿರೋದು, ಓಕೆ, ಇವರು ಸಿಕ್ಸ್ಟೀನ್ ತೌಸಂಡ್ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದಾರೋ ಮಾಡಲಿ, is well and good. ತುಂಬ ಜನ ಇನ್ನೂ ಕೂಡ ನಂಬರ್ ಆಫ್ ಪೋಸ್ಟ್ ಜಾಸ್ತಿ ಮಾಡಬೇಕಿತ್ತು. ಸೊ ಈ ರೀತಿಯ ಆ, ಕೆಲವೊಂದಷ್ಟು ಆ, ಅಭಿಪ್ರಾಯಗಳು ಸಾಕಷ್ಟು ಬಂದ್ಬಿಟ್ಟಿದೆ ಈಗ ಟೀಚರ್ ಆಸ್ಪಿರೆಂಟ್ಸಿಂದ. ಹಾಗಾಗಿ ಈ ಹುದ್ದೆಗಳ ಸಾಲಲ್ಲ, ಯಾಕಂದರೆ ಪ್ರತಿ ವರ್ಷ ಟಿ ಇ ಟಿ ಆಸ್ಪಿರೆಂಟ್ಸ್ ಅಂತೂ ಬರ್ತಾ ಇರ್ತಾರೆ ಲಕ್ಷಗಟ್ಟಲೆ, ಬಿ ಎಡ್ ಮಾಡಿದವರು ಅಂತೂ ಬರ್ತಾ ಇರ್ತಾರೆ. ಆಮೇಲೆ ಪಿ ಎಚ್ ಡಿ ರಿಕ್ರೂಟ್ಮೆಂಟ್ ಅಂತೂ ತುಂಬ ವರ್ಷಗಳಾದ ಮೇಲೆ ಅದು ಹಂಗೆ ಸ್ಟಾಪೇ ಆಗ್ಬಿಡುತ್ತೆ, ಮತ್ತೆ ಅದು ಕಾಲ್ಫರ್ ಮಾಡಲೇ ಇಲ್ಲ. ಇನ್ನು ಎಚ್ ಎಸ್ ಟಿ ಆರ್ ಕತೆನೂ ಹಾಗೆ ಆಗ್ಬಿಡುತ್ತೆ. ಅದು ಎರಡು ಸಾವಿರದ ಹದಿನೈದರಲ್ಲಿ ಅನ್ಸುತ್ತೆ ಮೇ ಬಿ ಅದು ಅದು ಕಾಲ್ಫರ್ ಆಗಿದ್ದು, ಅದಕ್ಕಿಂತ ಮುಂಚೆ. ಅದಾದಮೇಲೆ ಇಲ್ಲಿವರೆಗೂ ಅದು ಕೂಡ ಕಾಲ್ಫರ್ ಆಗಿಲ್ಲ. ಸೊ ಹಾಗಾಗಿ ಸಾಧ್ಯವಾದಷ್ಟು ಬೇಗ ನೋಡೋಣ, ಲಾಸ್ಟ್ ಮೂಮೆಂಟ್ ಅಂತ ಏನಿರುತ್ತೆ ಒಂದಷ್ಟು ಪೋಸ್ಟನ್ನು ಆ್ಯಡ್ ಮಾಡ್ಬೋದು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಅದು ಇಲಾಖೆಯಿಂದನೇ ಬರಬೇಕು. ನಂಬರ್ ಆಫ್ ಪೋಸ್ಟ್ ಏನಾದರೂ ಜಾಸ್ತಿ ಆಗುತ್ತಾ, ಇದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಜನ ಕೇಳಿದ್ದಾರೆ, ಕಮೆಂಟ್ ಕೂಡ ಮಾಡಿದರು. ಅದನ್ನು ಇಲಾಖೆಯಿಂದ ಬಿಡುಗಡೆ ಮಾಡಿದ್ರೆ ಒಂದು ಕನ್ಫರ್ಮೇಷನ್ ಸಿಕ್ತಂಗೆ ಆಗುತ್ತೆ. ಆಮೇಲೆ ಭಾಳ ಪ್ರಮುಖವಾಗಿ ಎಷ್ಟೋ ಇಲಾಖೆಗಳಲ್ಲಿ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟು ಒಪ್ಪಿಗೆಯನ್ನು ಕೊಟ್ಟ ನಂತರದಲ್ಲೂ ಕೂಡ ನೋಟಿಫಿಕೇಶನ್ ಮಾಡೋದು ಡಿಲೇ ಆಗಿದೆ. ಸೊ ಆ ರೀತಿ ದಯಮಾಡಿ ಶಿಕ್ಷಣ ಇಲಾಖೆಗೆ ಆಗದೇ ಇರಲಿ ಅಂತಕ್ಕಂಥದ್ದೇ ತುಂಬ ವಿದ್ಯಾರ್ಥಿಗಳ ಒಂದು ಕೋರಿಕೆಯಲ್ಲಿ ಸಾಕಷ್ಟು ಜನ ಮಾಡಿದ್ದಾರೆ. ನಾವು ಕೇಳಿ ಸಾಕಾಗಿದೆ ಸರ್ ಇದನ್ನ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಕೊಡೋದನ್ನ, ಅಂದರೆ ಅದು ಅಪ್ರೂವಲ್ ಪಾಸ್ ಮಾಡಿದ ತಕ್ಷಣ ಬೇಗ ಮಾಡಲ್ಲ ಇವರು, ಅದೇ ದೊಡ್ಡ ಸಮಸ್ಯೆ. ಮತ್ತೆ ಅದನ್ನು ತುಂಬ ದಿನಗಳ ಕಾಲ ಅದನ್ನ ಹಂಗೆ ಎಳ್ಕೊಂಡು ಹೋಗ್ಬಿಟ್ಟು ತುಂಬ ಡಿಲೇ ಮಾಡಿಬಿಡ್ತಾರೆ. ಸೊ ಟೈಮ್ ಹೋಗ್ತಾ ಇರ್ತಿದೆ. ಇದೆಲ್ಲ ಸಾಕಷ್ಟು ಮಿಕ್ಸರ್ ಆಫ್ ಒಪಿನಿಯನ್ಸ್ ಬರ್ತಾ ಇರುತ್ತೆ. ಹಾಗಾಗಿ ದಯಮಾಡಿ ಸರ್ಕಾರಗಳು ಮೇಯ್ನು, ಈಗ ತುಂಬ ಜನ ಹೇಳ್ತಾರೆ ಯಾವುದೇ ಗೌರ್ಮೆಂಟ್ ಬಂದರೂ ಕೂಡ ಹೆಲ್ತ್ ಆ್ಯಂಡ್ ಎಜುಕೇಷನ್ಗೆ ಫಸ್ಟು ಆದ್ಯತೆ ಕೊಡಬೇಕು ಅಂತ. ಹಾಗಾಗಿ ದಯಮಾಡಿ ಸೊ ಯಾವುದು ಕೊಡಬೇಕು ಅದಕ್ಕೆ ಕೊಡದೇ ಇದ್ದಾಗ ಯಾರೂ ಕೂಡ I think below ಮಾಡ್ಲಿಕ್ಕೆ ಆಗಲ್ಲ. ಸೊ ಏನು ನಡೀತಾ ಇದೆ ಈಗ ಸರ್ಕಾರಗಳಲ್ಲಿ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಈಗ ದಯಮಾಡಿ ಏನು ಇವರು ಏಡೆಡ್ ಸ್ಕೂಲ್ಸ್ಗೆ ಆರು ಸಾವಿರ, ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ, ಮತ್ತು ಇನ್ನು ಉಳಿದಂಥ ಭಾಗಕ್ಕೆ ಐದು ಸಾವಿರ ಅಂತ ಏನು ಪ್ಲ್ಯಾನ್ ಮಾಡಿದ್ದಾರೆ, ಸಾಧ್ಯವಾದಷ್ಟು ಎಲ್ಲ ಶಿಕ್ಷಕ ಹುದ್ದೆಗಳ ನೇಮಕಾತಿ ಬೇಗ ಆಗಲಿ ಅಂತ ನಾವು ಹಾರೈಸ್ತಾ ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ಖಂಡಿತವಾಗ್ಲೂ ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ಮಾಹಿತಿ ಲಭ್ಯ ಆಗ್ತಾ ಇರುತ್ತೆ. Thank you so much.